ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಕಾರ್ತಿಕ ಮಾಸದಲ್ಲಿ ಬಂದಿರುವಂಥ ಸಂಕಷ್ಟಹರ ಚತುರ್ಥಿಯ ಪೂಜೆಯ ವಿಧಾನವನ್ನು ಹಾಗೆ ಸಮಯವನ್ನು ತಿಳಿಸಿಕೊಡ್ತಾ ಇದ್ದೇನೆ. ಈ ಕಾರ್ತಿಕ ಮಾಸದಲ್ಲಿ ಬಂದಿರುವಂಥ ಸಂಕಷ್ಟಹರ ಚತುರ್ಥಿಗೆ ಗಣದೀಪ ಸಂಕಷ್ಟಹರ ಚತುರ್ಥಿ ಅಂತೇಳಿ ಕರೆಯುತ್ತಾರೆ. ಹಾಗೆ ಇದನ್ನು ಗಣದೀಪ ಮಹಾಗಣಪತಿ ಅಂತಲೂ ಕೂಡ ಪೂಜಿಸಲಾಗುತ್ತದೆ. ಅಂದರೆ ಈ ಒಂದು ಸಮಯದಲ್ಲಿ, ಈ ಕಾರ್ತಿಕ ಮಾಸದಲ್ಲಿ ಯಾರೆಲ್ಲ ಉಪವಾಸವಿದ್ದು ಗಣೇಶನ ಪೂಜೆ ಮಾಡ್ತಾರೋ ಅವರ ಕೋರಿಕೆಯು ಸಂಪೂರ್ಣವಾಗಿ ಈಡೇರುತ್ತದೆ ಅನ್ನೋ ಒಂದು ನಂಬಿಕೆಗಳು. ಜೊತೆಯಲ್ಲಿ ಈ ಗಣೇಶನ ಪೂಜೆ ಏನಪ್ಪಾ ಅಂತಂದರೆ ವಿಘ್ನಗಳನ್ನು ನಿವಾರಿಸುವ ಶಕ್ತಿ ಇರೋದ್ರಿಂದ ಗಣೇಶನಿಗೆ ನಾವು ಈ ಪೂಜೆ ಮಾಡೋದ್ರಿಂದ ತುಂಬಾನೇ ಒಳ್ಳೆಯದಾಗ್ತಾ ಹೋಗುತ್ತದೆ. ನೋಡಿ, ಪೂಜೆಯ ಸಮಯ ಅಂತ ಬಂದಾಗ ಕಾರ್ತಿಕ ಮಾಸ ಕೃಷ್ಣ ಪಕ್ಷ ಚತುರ್ಥಿ ತಿಥಿಯು ಪ್ರಾರಂಭವಾಗುವಂಥದ್ದು ಶನಿವಾರ 8ನೇ ತಾರೀಕು ಬೆಳಿಗ್ಗೆ 7:33 ಪ್ರಾರಂಭವಾಗಿರುವಂಥದ್ದು. ಮುಕ್ತಾಯವಾಗುವುದು 9ನೇ ತಾರೀಕು ಬೆಳಗ್ಗೆ 4:26 ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಚಂದ್ರೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಶನಿವಾರವೇ ನಾವು ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಹಾಗೆಯೇ ಪೂಜೆಯ ವಿಧಾನ ಅಂತ ಬಂದಾಗ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ನಂತರದಲ್ಲಿ ನಾವು ಗಣೇಶನನ್ನು, ಈಗ ದೇವರ ಮನೆಯಲ್ಲಿ ನೀವು ಯಾವ ರೀತಿ ಪೂಜೆ ಮಾಡ್ತೀರೋ ಶನಿವಾರ ಕೆಲವೊಬ್ಬರಿಗೆ ಮನೆ ವಾರವೂ ಕೂಡ ಇರ್ತದೆ. ಹಾಗೆ ಅವತ್ತಿನ ದಿವಸ ಕನಕದಾಸ ಜಯಂತಿಯು ಕೂಡ ಇರೋದ್ರಿಂದ ಕೆಲವೊಬ್ರು ಅದನ್ನು ಕೂಡ ಆಚರಣೆ ಮಾಡ್ತಾರೆ. ಹಾಗಾಗಿ ನಿಮ್ಮ ಮನೆ ಪದ್ಧತಿಯಂತೆ ನೀವು ಶನಿವಾರ ನಿಮ್ಮ ಮನೆ ವಾರ ಕೂಡ ಆಗಿರೋದ್ರಿಂದ ಬೆಳಗ್ಗೆ ನೀವು ಯಥಾ ಪ್ರಕಾರ ಪೂಜೆಯನ್ನು ಮಾಡಿಕೊಂಡು ಗಣೇಶನಿಗೆ ಒಂದು ತಟ್ಟೆಯಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ಗರಿಕೆಯನ್ನಿಟ್ಟು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ನಾನು ಇವತ್ತು ಗಣೇಶನ ಪೂಜೆ ಸಂಪೂರ್ಣವಾಗಿ ಉಪವಾಸವಿದ್ದು ಗಣೇಶನ ಪೂಜೆ ಮಾಡ್ತೇನೆ, ಹಾಗೆ ನಮ್ಮ ಕೋರಿಕೆ ಕೂಡ ಈ ರೀತಿ ಇದೆ, ಹಾಗಾಗಿ ನನ್ನ ಕೋರಿಕೆಗೋಸ್ಕರ ನಾನು ಈ ಒಂದು ಪೂಜೆ ಮಾಡ್ಕೊಳ್ತಾ ಇದ್ದೇನೆ ಅಂತ ಒಂದು ಸಂಕಲ್ಪ ಮಾಡಿಕೊಂಡು ನೀವು ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಪೂಜೆಯನ್ನು ಪ್ರಾರಂಭ ಮಾಡಿ. ಹಾಗೆ ನಿಮ್ಮ ಒಂದು ಶಕ್ತಿಗನುಗುಣವಾಗಿ ನೀವು ಈ ಒಂದು ಸಂಕಷ್ಟಹರ ಚತುರ್ಥಿಯಲ್ಲಿ ಉಪವಾಸವನ್ನು ಇರಬೇಕಾಗುತ್ತದೆ. ಯಾಕಂದರೆ ಕೆಲವೊಬ್ರಿಗೆ ಹಸುವು ತಡೆಯೋಕ್ಕಾಗೋದಿಲ್ಲ, ತುಂಬ ಹಸುವಾಗ್ಬಿಡುತ್ತೆ, ಆಗ ಪೂಜೆಯ ಕಡೆ ಗಮನ ಹೋಗೋದೇ ಇಲ್ಲ. ಹಾಗಾಗಿ ನಿಮ್ಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟರ ಮಟ್ಟಿಗೆ ನೀವು ಉಪವಾಸವಿದ್ದು ಈ ಒಂದು ಪೂಜೆಯನ್ನು ಮಾಡುವುದು ತುಂಬ ಸೂಕ್ತವಾದದ್ದು. ಈಗ ನೀವು ಬೆಳಿಗ್ಗೆ ಸಂಕಲ್ಪ ಮಾಡ್ಕೊಂಡಿರ್ತೀರಿ, ಸಂಜೆಯ ಸಮಯದಲ್ಲಿ ಏನಪ್ಪ ಅಂತಂದರೆ, ಹಾಗೆಯೇ ಇದರಲ್ಲಿ ಕಾರ್ತಿಕ ಮಾಸ ವಿಶೇಷವಾಗಿ ಸಂಕಷ್ಟ ಚತುರ್ಥಿ ಆಗಿರೋದ್ರಿಂದ ಪ್ರತಿ ಸಂಕಷ್ಟ ಚತುರ್ಥಿಯಲ್ಲೂ ಕೂಡ 2 ಬಾರಿ ಸ್ನಾನವನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಇದು ಕಾರ್ತಿಕ ಮಾಸ ವಿಶೇಷ ಆಗಿರೋದ್ರಿಂದ ಮಾಡಲೇಬೇಕಾಗಿರುವಂಥದ್ದು. ಹಾಗಾಗಿ ನಾವು ಸ್ನಾನವೆಲ್ಲ ಮಾಡಿಕೊಂಡು ಸಂಜೆಯ ಸಮಯದಲ್ಲಿ ನಮಗೆ ಸೂರ್ಯಾಸ್ತ ನಂತರದಲ್ಲಿ ನಾವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಈ ಒಂದು ಶನಿವಾರ ಬಂದಿರುವಂಥ ಸಂಕಷ್ಟದ ಚತುರ್ಥಿ ದಿವಸ ನಮಗೆ ಸೂರ್ಯಾಸ್ತ ಅಂತ ಬಂದಾಗ 5:58 ಇರುತ್ತದೆ. ಆ ನಂತರದಲ್ಲಿ ನಾವು ಪೂಜೆಯ ಸಿದ್ಧತೆಯನ್ನು ಕೂಡ ನೀವು ಪ್ರಾರಂಭ ಮಾಡ್ಕೋಬೋದು, ಅಂದರೆ ಪೂಜೆಯನ್ನು ಪ್ರಾರಂಭ ಮಾಡಿಕೊಳ್ಳಬಹುದು.
ಹಾಗೆಯೇ ಪೂಜೆ ಪ್ರಾರಂಭ ಅಂತ ಬಂದಾಗ ನೀವು ಕಳಸದ ರೂಪದಲ್ಲಾದ್ರೂ ಗಣೇಶನ ಪ್ರತಿಷ್ಠಾಪನೆ ಮಾಡಿಕೊಳ್ಳಬಹುದು. ಅಥವಾ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಇಟ್ಟು ಅಕ್ಕಿಯ ಮೇಲೆ ವಿಳೆದೆಲೆ ಅಥವಾ ಎಕ್ಕದ ಎಲೆಯನ್ನು ಇಟ್ಟು ಅದರ ಮೇಲೆ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಗಣೇಶನಿಗೆ ಮೂರೆಳೆಯ ಜನಿವಾರವನ್ನು ಎಡದಿಂದ ಬಲಕ್ಕೆ ಬರುವ ರೀತಿಯಲ್ಲಿ ಜನಿವಾರವನ್ನು ಹಾಕಿ, ಹಾಗೆ ಎಕ್ಕದ ಹೂವಿಂದ ಹಾರ ಮಾಡಿ ಹಾಕ್ಬೋದು, ಕಡಲೆಕಾಳಿಂದ ಹಾರ ಮಾಡಿ ಹಾಕ್ಬೋದು. ಅಥವಾ ನಿಮಗೆ ಅದು ಯಾವುದು ಸಿಗದೆ ಹೋದಾಗ ದಿನನಿತ್ಯ ಸಿಗುವಂಥ ಹೂವನ್ನೇ ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಆ ರೀತಿಯಾಗಿ ಗಣೇಶನಿಗೆ ಅಲಂಕಾರ ಮಾಡಿ ನಂತರದಲ್ಲಿ ದೀಪಾರಾಧನೆ ಬಹುಮುಖ್ಯವಾದದ್ದು. ಅದರಲ್ಲೂ ಈ ಕಾರ್ತಿಕ ಮಾಸ ಆಗಿರೋದ್ರಿಂದ ವಿಶೇಷವಾಗಿ ನೀವು ಯಾವೆಲ್ಲ ದೀಪಾರಾಧನೆ ಮಾಡ್ಬೋದು ಅಂತ ಬಂದಾಗ ಆದಷ್ಟು ಅವತ್ತಿನ ದಿವಸ ಬೆಲ್ಲದ ದೀಪಾರಾಧನೆ ಮಾಡಬಹುದು, ಅಥವಾ ಬಾಳೆಹಣ್ಣಿನ ದೀಪಾರಾಧನೆ ಮಾಡಬಹುದು, ತೆಂಗಿನಕಾಯಿ ದೀಪಾರಾಧನೆ ಮಾಡಬಹುದು, ಅಥವಾ ಒಂದು ಪಂಚಾರತಿ ಅಂದರೆ ಪಂಚದೀಪ 5 ಮುಖ ಬರೋ ರೀತಿಯಲ್ಲಿ ನಾವು ಅಥವಾ 5 ದೀಪವನ್ನಾದ್ರೂ ಹಚ್ಚಿಟ್ಬಿಟ್ಟು ನಾವು ದೀಪಾರಾಧನೆ ಮಾಡ್ಬೋದು. ಇವ್ಯಾವ ದೀಪಾರಾಧನೆ ಮಾಡೋಕ್ಕೆ ನಿಮಗೆ ಸಮಯ ಆಗಿಲ್ಲ ಅಂತ ಅಂದಾಗ ನೀವು ಆದಷ್ಟು ಒಂದು 2 ತುಪ್ಪದ ದೀಪವನ್ನು ಸಹ ಹಚ್ಚಿಡ್ಬೋದು. ಆದರೆ ವಿಶೇಷವಾಗಿ ನಮಗೆ ಇದು ಕಾರ್ತಿಕ ಮಾಸ ಆಗಿರೋದ್ರಿಂದ ನಾವು ಹೆಚ್ಚು ಹೆಚ್ಚು ದೀಪಾರಾಧನೆ ಮಾಡುವುದು ತುಂಬಾ ಒಳ್ಳೆಯದು. ಹಾಗೆಯೇ ಈಗ ಈ ಸರಿ ಬಂದಿರುವಂಥ ನಮಗೆ ಸಂಕಷ್ಟ ಚತುರ್ಥಿ ಶನಿವಾರ ಆಗಿರೋದ್ರಿಂದ ನಮಗೆ ವೆಂಕಟೇಶ್ವರ ಸ್ವಾಮಿ ವಾರವೂ ಕೂಡ ಆಗಿರೋದ್ರಿಂದ ಗಣೇಶನಿಗೆ ನೀವು ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಸಹ ಮಾಡಬಹುದು. ನಿಮಗೆ ಯಾವುದು ಸೂಕ್ತ ಅನಿಸುತ್ತೋ ಅದೇ ಒಂದು ವಿಶೇಷವಾಗಿ ನೀವು ದೀಪಾರಾಧನೆಯನ್ನು ಮಾಡಬಹುದು. ಇನ್ನು ಅಲಂಕಾರ ಮಾಡಿರ್ತೀರಿ, ದೀಪಾರಾಧನೆ ಮಾಡಿರ್ತೀರಿ. ಇನ್ನು ಪ್ರಸಾದ ಅಂತ ಬಂದಾಗ ಮೋದಕ ಮಾಡೋದು ತುಂಬ ಶ್ರೇಷ್ಠವಾದದ್ದು. ನಿಮಗೆ ಮೋದಕ ಮಾಡೋದಕ್ಕೆ ಆಗದೆ ಹೋದಾಗ ಕಡಲೆಕಾಳು ಉಸ್ಲಿ ಮಾಡ್ಬೋದು, ಹೆಸರುಬೇಳೆ ಕೋಸಂಬರಿ ಮಾಡಿ, ಪಾನಕ ಮಾಡಿ, ಅಥವಾ ಏನಾದರೂ ಒಂದು ಸಿಹಿಯನ್ನು ಮಾಡಿ ನೀವು ದೇವರಿಗೆ ನೈವೇದ್ಯ ಮಾಡ್ಬೋದು. ಗೋಧಿ ಪಾಯಸ ಮಾಡ್ಬೋದು, ಯಾಕೆ ಶನಿವಾರನೂ ಆಗಿರೋದ್ರಿಂದ ಗೋಧಿ ಪಾಯಸನೂ ಸಹ ಮಾಡಿ ನೀವು ದೇವರಿಗೆ ನೈವೇದ್ಯ ಮಾಡ್ಬೋದು. ಬೆಳಗ್ಗೆನೂ ಪೂಜೆ ಮಾಡಿರ್ತೀರಿ, ಹಾಗೆ ಸಂಜೆಯ ಸಮಯದಲ್ಲಿ ನೀವು ವಿಶೇಷ ಗಣೇಶನ ಪೂಜೆ ಮಾಡೋದ್ರಿಂದ ಹೊಸ್ತಿಲ ಬಳಿಯೂ ಕೂಡ ನಾವು 2 ದೀಪವನ್ನು ಹಚ್ಚಿಡುವಂಥದ್ದು, ತುಳಸಿ ಗಿಡದ ಹತ್ರ ಕೂಡ ನಾವು 2 ದೀಪವನ್ನು ಹಚ್ಚಿಡುವಂಥದ್ದು, ಹಾಗೆ ದೇವರ ಮುಂದೆನೂ ಕೂಡ ದಿನನಿತ್ಯ ಹಚ್ಚುವಂಥ ರೀತಿಯಲ್ಲಿ ದೀಪವನ್ನು ಹಚ್ಚಿ, ಹಾಗೆ ಗಣೇಶನಿಗೆ ಅಂತೇಳಿ ನಾವು ಒಂದು ಸಂಕಲ್ಪ ಮಾಡಿಕೊಂಡು ವಿಶೇಷವಾಗಿ ನಾನೀಗ ಹೇಳಿರುವ ರೀತಿಯಲ್ಲಿ ಒಂದು ದೀಪಾರಾಧನೆ ಮಾಡುವುದು ತುಂಬಾ ಸೂಕ್ತವಾದದ್ದು. ಈ ಒಂದು ಸಂಕಷ್ಟದ ಚತುರ್ಥಿಯ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಸಿಗುವಂಥ ಫಲಗಳು ಅಂತ ಬಂದಾಗ ಕುಟುಂಬದಲ್ಲಿರುವಂಥ ಎಲ್ಲ ಅಡೆತಡೆಗಳನ್ನು ಕೂಡ ನೀವು ನಿವಾರಣೆ ಮಾಡಿಕೊಳ್ಳಬಹುದು. ಜೊತೆಯಲ್ಲಿ ಗಣಪತಿಯ ಕೃಪೆಯಿಂದ ನಿಮ್ಮಲ್ಲಿ ಯಶಸ್ಸು ಮತ್ತು ಕೂಡ ಶಾಂತಿ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ನೀವು ಏನಾದರೂ ಒಂದು ಕೆಲಸ ಸಿಗಬೇಕು ಅಂದ್ಕೊಂಡು ಅಥವಾ ಮತ್ತೇನೋ ಒಂದು ಅಡೆತಡೆಗಳು ಹೆಚ್ಚಾಗಿ ಇದ್ದೇ ಇರ್ತದೆ ಕೆಲವೊಂದು ಸಂದರ್ಭದಲ್ಲಿ, ಅವೆಲ್ಲವನ್ನು ಕೂಡ ನೀವು ನಿವಾರಣೆ ಮಾಡಿಕೊಳ್ಳಬಹುದು. ಹಾಗೆಯೇ ಬಹುಮುಖ್ಯವಾಗಿ ಪೂಜೆಯ ನಂತರದಲ್ಲಿ ನಾವು ಚಂದ್ರನ ದರ್ಶನ ಮಾಡುವುದಂತೂ ಮರೆಯಲೇಬಾರದು. ನಮಗೆ ಚಂದ್ರೋದಯದ ಸಮಯ ಅಂತ ಬಂದಾಗ ರಾತ್ರಿ 8:36 ಇರುತ್ತದೆ. ಆಸುಪಾಸಿನಲ್ಲಿ ನಿಮಗೆ ಒಂದು ಚಂದ್ರೋದಯ ಆಗಬಹುದು. ಆ ಒಂದು ಸಮಯದಲ್ಲಿ ನೀವು ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಒಂದು ಮಂಗಳಾರತಿಯನ್ನು ಮಾಡಿ ಚಂದ್ರನಿಗೆ ಹೋಗಿ ನೀವು ಆರ್ಘ್ಯವನ್ನು ಬಿಟ್ಟು ನಂತರದ ಆರ್ಘ್ಯ ಅಂತ ಗೊತ್ತಿರುವಂಥದ್ದೆಲ್ಲ ನೀವು ಪ್ರತಿ ಬಾರಿ ಸಂಕಷ್ಟ ಚತುರ್ಥಿಯಲ್ಲಿ ವಿಶೇಷ ತಿಳಿಸ್ಕೊಡ್ತಾ ಇರ್ತಾನೆ. ಒಂದು ಪುಟ್ಟದಾದ ಕಳಸ ತೆಗೆದುಕೊಳ್ಳಿ, ಅದರಲ್ಲಿ ನೀರನ್ನು ಮತ್ತು ಹಸಿ ಹಾಲು ಮತ್ತು ಸ್ವಲ್ಪ ಗರಿಕೆ, ಅಕ್ಷತೆ ಇಷ್ಟನ್ನು ಹಾಕಿ ನೀವು ಚಂದ್ರನ ನೋಡಿಕೊಂಡು ನೀವು ಆ ಒಂದು ಕಳಸವನ್ನು ಕೈಯಲ್ಲಿ ಹಿಡ್ಕೊಂಡು ಒಂದು ಸಂಕಲ್ಪ ಮಾಡಿಕೊಂಡು ಗಣೇಶನಲ್ಲಿ ಅಂದರೆ ಚಂದ್ರನಲ್ಲಿ ನೀವು ಓಂ ಸೋಮಾಯ ನಮಃ ಅಂತ ನೀವು ಒಂದು ಹೇಳ್ಕೊಂಡು ಚಂದ್ರನ ಬಳಿ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ಆ ಕಳಸದಲ್ಲಿರೋ ನೀರನ್ನು ಆರ್ಘ್ಯವನ್ನು ನಿಧಾನಕ್ಕೆ ನೀವು ಬಿಡ್ತಾ ಹೋಗಬೇಕು.
ಆಮೇಲೆ ನೀವು ಊದಿನ ಕಡ್ಡಿಯನ್ನು ಬೆಳಗ್ಗೆ ಮಂಗಳಾರತಿಯನ್ನು ಮಾಡಿ ಮನೆ ಒಳಗೆ ಬಂದು ಗಣೇಶನಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡಿಕೊಂಡು ನೀವು ದೇವಸ್ಥಾನಕ್ಕೆ ಏನಾದರೂ ಹೋಗೋದಿದ್ರೆ ದೇವಸ್ಥಾನಕ್ಕೂ ಸಹ ಹೋಗಿ ಬಂದು ಆಮೇಲೆ ನೀವು ಒಂದು ಏನು ಪ್ರಸಾದ ಅಂತ ದೇವರಿಗೆ ನೈವೇದ್ಯ ಮಾಡಿರ್ತೀರೋ ಅದೇ ಪ್ರಸಾದವನ್ನು ಸೇವನೆ ಮಾಡಿ ಉಪವಾಸವನ್ನು ಬಿಡಬಹುದು. ಉಪವಾಸ ಅಂತ ಈಗಾಗಲೇ ಹೇಳಿದ್ದೇನೆ, ಹಾಲು ಹಣ್ಣನ್ನು ತೆಗೆದುಕೋಬಹುದು. ಕೆಲವೊಬ್ರು ಕಾಫಿ ಟೀ ಕುಡಿತೀರಿ ಅಂತೀರಿ, ನಿಮ್ಮ ನಿಮ್ಮ ಒಂದು ಶಕ್ತಿಗೆ ಅನುಗುಣವಾಗಿ ನೀವು ಏನು ತೆಗೆದುಕೋಬೇಕು ಅಂದ್ಕೊಂಡಿರ್ತೀರ ತೆಗೆದುಕೋಬೋದು. ಕೆಲವೊಬ್ರು ಏನಪ್ಪ ಅಂತಂದರೆ ನೀರಾಹಾರ ಅಂದರೆ ನೀರನ್ನು ಸಹ ಕುಡಿಯದೇ ಈ ಸಂಕಷ್ಟ ಚತುರ್ಥಿಯನ್ನು ಉಪವಾಸ ಮಾಡ್ತಾ ಇರ್ತಾರೆ, ಅದು ತುಂಬಾ ಒಳ್ಳೆಯದು. ಆದರೆ ವೈಯಕ್ತಿಕವಾಗಿ ಸಲಹೆ ಕೊಡೋದೇನಂತಂದರೆ ಆರೋಗ್ಯದ ದೃಷ್ಟಿಯಿಂದ ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟರ ಮಟ್ಟಿಗೆ ಉಪವಾಸವಿದ್ದು ನೀವು ಗಣೇಶನ ಪೂಜೆ ಮಾಡಬೇಕು. ಹಾಗೆ ಗಣೇಶನ ಕತೆ ಕೇಳೋದಂತೂ ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ಗಣೇಶನ ಕತೆ ಬಹುಮುಖ್ಯವಾದದ್ದು. ಸಂಕಷ್ಟ ಚತುರ್ಥಿ ಪೂಜೆಯ ಒಂದು ಪುಸ್ತಕದಲ್ಲಿ ನಿಮಗೆ ಕತೆ ಇರುತ್ತೆ. ಫಸ್ಟ್ ಅಷ್ಟೋತ್ತರ ಮಾಡ್ಕೊಳ್ಳಿ, ಒಂದು ಕುಂಕುಮಾರ್ಚನೆ ಮಾಡ್ಕೊಳ್ಳಿ. ಅಷ್ಟೋತ್ತರ ಅದರಲ್ಲಿ ಅಷ್ಟೋತ್ತರ ಇರುತ್ತೆ. ನಿಮ್ಗೆ ಒಂದು ಪಕ್ಷದಲ್ಲಿ ಆ ಬುಕ್ಕಲ್ಲಿ ಇಲ್ಲ ಅಂತ ಬಂದಾಗ ಓಂ ಗಂ ಗಣಪತಾಯ ನಮಃ, ಓಂ ಗಂ ಗಣಪತಾಯ ನಮಃ ಅಂತ 108 ಬಾರಿ ಹೇಳ್ಕೊಂಡು ಅಷ್ಟೋತ್ತರವನ್ನು ಮಾಡಿಕೊಂಡು ನಂತರ ಕಾಯಿ ಒಡೆದು ಮಂಗಳಾರತಿ ಮಾಡಿ ಆಮೇಲೆ ನೀವು ಚಂದ್ರನ ದರ್ಶನ ಮಾಡಿ ಚಂದ್ರನ ಪೂಜೆನೂ ಮಾಡಿ ಗಣೇಶನ ಪೂಜೆ ಮಾಡಿಕೊಂಡು ಮನೆಯಲ್ಲಿ ಎಲ್ಲರೂ ಕೂಡ ದೇವರಿಗಿಟ್ಟಿರುವ ನೈವೇದ್ಯವನ್ನು ಸ್ವೀಕಾರ ಮಾಡಿದ್ರೆ ಅಲ್ಲಿಗೆ ನಮಗೆ ಸಂಕಷ್ಟ ಚತುರ್ಥಿ ಪೂಜೆಯು ಮುಕ್ತಾಯವಾಯಿತು. ಅಥವಾ ನಿಮಗೆ ಮನೆಯಲ್ಲಿ ಪೂಜೆ ಮಾಡೋದಕ್ಕೆ ಆಗದೆ ಹೋದಾಗ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರಿನಲ್ಲಿ ಒಂದು ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ನೀವು ಪ್ರಸಾದವನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ನೀವು ಪ್ರಸಾದವನ್ನು ತೆಗೆದುಕೋಬಹುದು. ಪೂಜೆ ಮುಕ್ತಾಯ ಮಾಡುವಂಥ ಸಂದರ್ಭದಲ್ಲಿ ಆದಷ್ಟು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯೇಷು ಸರ್ವದ ಪ್ರಾರಂಭದಲ್ಲಿ ಹೇಳ್ಕೊಳ್ಳಿ, ಕೊನೆಯಲ್ಲೂ ಹೇಳ್ಕೊಂಡು ಪೂಜೆಯನ್ನು ಮುಕ್ತಾಯ ಮಾಡಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಸಂಕಷ್ಟ ಚತುರ್ಥಿ ಅಂದರೆ ಗಣದೀಪ ಮಹಾಗಣಪತಿ ಸಂಕಷ್ಟ ಚತುರ್ಥಿಯ ಪೂಜೆ ವಿಧಾನ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮೂಲಕ ತಿಳಿಸಿ. ನನಗೆ ಕಾರಣಾಂತರಗಳಿಂದ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಹಾಗಾಗಿ ಹಾಗೇನೇ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.